ಬಿಜೆಪಿ ನೇಕಾರ ನಾಯಕರಿಂದ ಇಂದು ಹುನಗುಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು ಆದ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಅವರ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಮಾಡಲಾಗಿದೆ. ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನೇಕಾರ ನಾಯಕ ಹಾಗೂ ಹುನಗುಂದ ಮತಕ್ಷೇತ್ರದ ಪ್ರಭಾರಿಯಾದ ಶ್ರೀ ಮನೋಹರ್ ಶಿರೋಳ, ನೇಕಾರ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರು ಆದ ಡಾಕ್ಟರ್ ಎಂಎಸ್ ದೊಡ್ಡನವರ್, ಶ್ರೀ ಲಕ್ಷ್ಮಣ ಗುರಂ, ಶ್ರೀ ಸುದರ್ಶನ್ ಸುನದೋಳಿ, ಶ್ರೀ ಗೋಪಾಲಪ್ಪ ಮದಿ, ಶ್ರೀ ಅಶೋಕ್ ಶಾಬಿ, ಶ್ರೀ ಮಲ್ಲಿಕಾರ್ಜುನ ಹಂಡಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಕ್ಷದಿಂದ ಹುನಗುಂದ ಮತಕ್ಷೇತ್ರದ ಚುನಾವಣೆ ಪ್ರಭಾರಿ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ಈ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಸಂಚಾರ ಮಾಡಿ ನೋಡಿದಾಗ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸನ್ಮಾನ್ಯ ಮೋದಿಯವರಿಗೆ ಸಂಪೂರ್ಣವಾದ ಒಲವು ಈ ಕ್ಷೇತ್ರದಲ್ಲಿರುವುದರಿಂದ ನಿಶ್ಚಿತವಾಗಿಯೂ ಈ ಬಾರಿ ಭಾರೀ ಬಹುಮತದಿಂದ ಭಾರತೀಯ ಜನತಾ ಪಕ್ಷ ಬಹುಮತನ ಈ ಕ್ಷೇತ್ರದಲ್ಲಿ ಗಳಿಸಲಿದೆ. ಅದಲ್ಲದೆ ನಾವು ಎಲ್ಲ ಕಡೆಗಳೇ ಹೋದಾಗ ಸಾಮಾನ್ಯವಾಗಿ ಕೂಲಿ ಮಾಡುವಂಥ ಹೆಣ್ಣು ಮಗಳ ಸಹಿತ ಮೋದಿಯವರು ಈ ದೇಶಕ್ಕೆ ಅನಿವಾರ್ಯ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ ನೋಡ್ರೆ ಸನ್ಮಾನ್ಯ ಮೋದಿಯವರು ಈ ದೇಶದ ಎಲ್ಲ ನಾಗರಿಕರಿಗೆ ಮನ ಮುಟ್ಟುವಂತೆ, ತಮ್ಮ ಕಾರ್ಯವೈಖರಿಯಿಂದ ಮನ ಮುಟ್ಟುವಂತೆ ಅದಾರ ಅನ್ನೋದು ಇವತ್ತು ಸಾಬೀತಾಗೈತೆ. ಹೀಗಾಗಿ ರಾಜ್ಯದ ಎಲ್ಲ ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಉತ್ತಮವಾದ ವಾತಾವರಣ ಇರುವುದರಿಂದ ಮತ್ತು ಯುವ ಕಾರ್ಯಕರ್ತರೆಲ್ಲರೂ ಅತ್ಯಂತ ಆಸಕ್ತಿ ವಹಿಸಿ ಅತ್ಯಂತ ಉತ್ಸುಕರಾಗಿ ರಾಜ್ಯಾದ್ಯಂತ ಎಲ್ಲ ಮನೆ ಮನೆಗಳಿಗೆ ತೆರಳಿ ನಮ್ಮ ಪಕ್ಷದ ಪರ ಪರವಾಗಿ ಪ್ರಚಾರವನ್ನು ಮಾಡ್ತಾ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಬಹುಮತ ಕೊಡುವಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸ್ತಿದ್ದಾರೆ. ಹೀಗಾಗಿ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಜಯಶಾಲಿ ಆಗಲಿದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಸನ್ಮಾನ್ಯ ಪಿ ಸಿ ಗದ್ದಿಗೌಡರು ಉತ್ತಮ ಕಾರ್ಯವನ್ನು ನೋಡಿ, ಅವರ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ನೋಡಿ ಅವರಿಗೂ ಇಡೀ ಜಿಲ್ಲೆಯಾದ್ಯಂತ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಕ ಗದಗಾಲದಲ್ಲಿ ಭಾರತೀಯ ಜನತಾ ಇದು ಈ ಜಿಲ್ಲೆಯ ಅಂತ ಹೇಳುವುದು. ಅದಲ್ಲದೆ ನಾನು ವೈಯಕ್ತಿಕವಾಗಿ ಈ ಕ್ಷೇತ್ರದ ಪ್ರಭಾರಿ ಇದ್ದರೂ ಕೂಡ ನಾನು ನೇಕಾರ ಸಮುದಾಯದವನಾಗಿರೋದ್ರಿಂದ ನಾವು ಕೂಡ ನಮ್ಮೆಲ್ಲ ಹಿರಿಯ ನೇಕಾರ ಮುಖಂಡರೊಂದಿಗೆ ಇಡೀ ಜಿಲ್ಲೆಯಾದ್ಯಂತ ನಮ್ಮಲ್ಲಿ ಯಾವ್ಯಾವ ಊರುಗಳಲ್ಲಿ ನಮ್ಮ ನೇಕಾರ ಸಮುದಾಯ ಹೆಚ್ಚಿಗಿದೆ ಆ ಪ್ರದೇಶಗಳಲ್ಲೆಲ್ಲ ಭೇಟಿ ಕೊಡ್ತಾ ನೇಕಾರ ಸಮುದಾಯಗಳನ್ನು ಸಂಘಟನೆ ಮಾಡ್ತಾ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಮತ್ತೊಮ್ಮೆ ತಾವು ಆಶೀರ್ವಾದ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿಕೊಂಡಾಗ ಇಡೀ ಜಿಲ್ಲೆಯ ಎಲ್ಲ ನೇಕಾರರು ನಾವು ಮೋದಿಯವರ ಕಾರ್ಯವೈಖರಿಯನ್ನು ಮೆಚ್ಚಿಕೊಂಡೇವಿ. ನಮಗೆ ದೇಶ ರಕ್ಷಣೆಗೆ ಮೋದಿಯವರು ಅನಿವಾರ್ಯ ಅದಾರ. ಹೀಗಾಗಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ನಿಶ್ಚಿತವಾಗಿ ಮತವನ್ನು ಹಾಕ್ತೀವಿ. ಮತ್ತೊಂದು ಅವಧಿಗೆ ಪಿ ಸಿ ಗದ್ದಿಗೌಡರನ್ನವ್ರನ್ನ ಗೆಲ್ಲಿಸ್ತೀವಿ ಅನ್ನುವಂಥ ವಿಶ್ವಾಸವನ್ನು ನಮಗೆ ವ್ಯಕ್ತಪಡಿಸಿರುವುದರಿಂದ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ಐದನೇ ಬಾರಿ ಮತ್ತೊಮ್ಮೆ ಲೋಕಸಭೆಯ ಸದಸ್ಯರಾಗ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಮಗೈತಿ ಮತ್ತು ನಿಶ್ಚಿತವಾಗಿ ಅವರು ಆಗೇ ಆಗೇ ಆಗ್ತಾರೆ ಅನ್ನುವಂಥ ಭರವಸೆ ಇದೆ. ಹೀಗಾಗಿ ನಮ್ಮ ದೇಶಕ್ಕೆ ಇವತ್ತು ಸನ್ಮಾನ್ಯ ಮೋದಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶವನ್ನು ಅತಿ ಆರ್ಥಿಕ ಬಲಾಢ್ಯ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ತಾವೇನು ದಿನನಿತ್ಯ ಪಾತ್ರ ವಹಿಸ್ತಾ ಇದ್ದಾರೆ. ಇಂಥ ಪಾತ್ರಕ್ಕೆ ಇಡೀ ಜಿಲ್ಲೆಯ, ರಾಜ್ಯದ, ದೇಶದ ಎಲ್ಲ ಜನ ಅವರಿಗೆ ಅವರಿಗೆ ಮನಸ್ಸಿಗೆ ಬಂದಿರೋದ್ರಿಂದ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ಗೆಲ್ತದೆ. ಮತ್ತು ಸನ್ಮಾನ್ಯ ಮೋದಿಯವರ ಆಸೆ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅನ್ನೋದೈತೆ, ಅದು ನಿಶ್ಚಿತವಾಗಿ ನಾಲ್ಕುನೂರು ಗಡಿ ದಾಟ್ತೀವಿ ಅನ್ನುವಂಥ ವಿಶ್ವಾಸ ನಮಗೆ.
ಪಿ ಸಿ ಗದ್ದಿಗೌಡರ ಕೊಡುಗೆ ಏನಿದೆ ಅಂತ ನೇಕಾರಿಗೆ ಅಂತ ಪ್ರಶ್ನೆ.
ಸಾಮಾನ್ಯವಾಗಿ ನೇಕಾರರ ಬಗ್ಗೆ ಇರುವಂಥ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ನೇಕಾರರಿಗೆ ತಲುಪುವಂಥ ಯೋಜನೆಗಳಿಲ್ಲ. ಅದು ಕೇಂದ್ರದಿಂದ ರಾಜ್ಯಕ್ಕೆ ವಿಶೇಷವಾದ ಅನುದಾನಗಳು ಬರ್ತಿರ್ತಾವೆ. ಅದರ ಮೂಲಕ ರಾಜ್ಯದ ಸರ್ಕಾರಗಳ ವ್ಯವಸ್ಥೆಗಳನ್ನು ಮಾಡೋದಿರ್ತದೆ. ಇದು ಪ್ರಧಾನಮಂತ್ರಿ ಈಗಾಗಲೇ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೇಂದ್ರದ ಪ್ರಧಾನಮಂತ್ರಿಗಳು ಆದ್ಮೇಲೆ ಸ್ವತಂತ್ರ ಸಿಕ್ಕಿಟ್ಟು ವರ್ಷ ನಂತರ ನೇಕಾರನ್ನ ಎಂದೂ ಗುರುತಿಸಿದ್ದಿಲ್ಲ. ಆದ್ರೆ ಅವ್ರು ಪ್ರಧಾನಮಂತ್ರಿಗಳು ಆದ್ಮೇಲೆ ನೇಕಾರರಿಗೂ ಒಂದು ಗೌರವ ಇರಲಿ. ಉದಾಹರಣೆಗೆ ಎಲ್ಲ ದಿನಾಚರಣೆಗಳು ಮಾಡ್ತಾರೆ, ನೇಕಾರಿಗೂ ಒಂದು ಗೌರವ ಸಿಗಲಿ ಅನ್ನೋ ಕಾರಣಕ್ಕೆ ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶದಲ್ಲಿ ಕೈಮಗ್ಗಕ್ಕೆ ಒಂದು ಕ್ಷೀಣಿಸುವಂಥ ಸ್ಥಿತಿಯಲ್ಲಿರುವಂಥ ಕೈಮಗ್ಗವನ್ನು ಇನ್ನಷ್ಟು ಬೆಳೆಸಬೇಕು ಅನ್ನೋ ಕಾರಣಕ್ಕೆ ರಾಷ್ಟ್ರೀಯ ಕೈಮಗ್ಗ ದಿನ ಅನ್ನುವಂಥ ಒಂದು ಆಚರಣೆ ಮಾಡೋದ್ರ ಮೂಲಕ ಆಗಸ್ಟ್ ಏಳನೇ ತಾರೀಕು ರಾಷ್ಟ್ರೀಯ ಕೈಮಗ್ಗ ದಿನ ಅಂತೇಳಿ ಆಚರಣೆ ಮಾಡೋಕ್ಕೆ ಮೊದಲನೇ ಚಾಲೂ ಮಾಡಿದ್ದ ಸನ್ಮಾನ್ಯ ಮೋದಿಯವರು. ಅವರಿಗೆ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಮೇಲೂ ಭಾಳ ಪ್ರೀತಿ ಇರೋದು. ಮತ್ತು ನೀವು ಅನೇಕ ಸಾರಿ ನೋಡಿರ್ಬೋದು, ತಾವು ತಮ್ಮ ಏನು ಅವರು ಮೋದಿಯವರ ಪ್ರಚಾರ ಕಾರ್ಯಗಳೊಳಗೆ ಖಾದಿ ಮತ್ತು ಈಗ ನಮ್ಮ ದೇಶೀಯ ವಸ್ತುಗಳ ಬಗ್ಗೆ ವಿಶೇಷ ಅವರ ಆಸಕ್ತಿ ವಹಿಸಿ ಅವ್ರನ್ನ ಖರೀದಿ ಮಾಡ್ರಿ, ನಮ್ಮ ದೇಶೀಯ ನೇಕಾರರಿಗೆ ನೀವು ಪ್ರೋತ್ಸಾಹ ನೀಡ್ರಿ ಅಂತಂತ ಅನ್ನುವಂಥ ವಿಚಾರಗಳನ್ನು ಈ ಬಾಲಿವುಡ್ ಆಗಿರ್ಬೋದು, ಆಮೇಲೆ ಶ್ರೀಮಂತರಿಗೂ ಸಹಿತ ಅವ್ರು ಹೇಳಿದ್ದು ತಾವು ಗಮನಕ್ಕೆ ಬಂದಿರ್ಬೋದು. ಹೀಗಾಗಿ ನೇಕಾರರ ಪರವಾಗಿ ಸನ್ಮಾನ್ಯ ಮೋದಿಯವರದರು ಮತ್ತು ರಾಜ್ಯದಾಗ ಯಾವಾಗ ಯಾವಾಗ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದೈತಿ, ನಿಶ್ಚಿತವಾಗಿ ನೇಕಾರರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದನೆ ಕೆಲಸವನ್ನು ಮಾಡಿದ್ದಾರೆ.
ಅಂದ್ರೆ ಪಿ ಸಿ ಗದ್ದಿಗೌಡರು ಈಗ ಬೆಲೆ ಏರಿಕೆ ಆಯಿತು ಕಚ್ಚಾದು, ನೇಕಾರ ಬಗ್ಗೆ ಒಂದು ಮಾತು ಮಾತಾಡ್ತಾರೆ.
ಅಂದ್ರೆ ಸರ, ಈಗ ಈಗ ನಮ್ಮ ಪ್ರಶ್ನೆ ಏನಂದ್ರೆ, ಕೇಂದ್ರ ಸರ್ಕಾರ ನೀವು ಹೇಳಿದ ಪ್ರಕಾರ ನೇಕಾರರಿಗೆ ಇದು ಮಾಡಿರ್ಬೋದು ಕಾರ್ಯಕ್ರಮಗಳನ್ನು, ವಿವಿಧ ಯೋಜನೆಗಳನ್ನು. ಆದ್ರೆ ನಾಲ್ಕು ಬಾರಿ ಎಂ ಪಿ ಆದಂಥ ಗದ್ದಿಗೌಡರವರು ನಮ್ಮ ಭಾಗದೊಳಗೆ ನೇಕಾರಿಕ ಜನರು ಜಾಸ್ತಿ, ನೇಕಾರರ ಸಮಸ್ಯೆಗಳನ್ನ ಕೇಂದ್ರ ಸರ್ಕಾರ ತನಕ ಒಯ್ಯುವಂಥ ಯಾವ ಕೆಲಸ ಮಾಡಿದಾರ ಅಂತ.
ಈ ಸಾಮಾಜಿಕ ಸಾಮಾನ್ಯವಾಗಿ ಈಗ ನಾವು ಕೇಂದ್ರ ಸರ್ಕಾರದ ಯೋಜನೆಗಳ ಏನಿರ್ತಾವಂದ್ರೆ, ಈಗ ನಾವು ಈಗೇನು ಮೊನ್ನೆ ನೇಕಾರರಿಗೆ ಏನು ನೇಕಾರ ಸಮ್ಮಾನ ಯೋಜನೆ, ನೇಕಾರ ಸಮ್ಮಾನ ಯೋಜನೆ ಈಗ ರಾಜ್ಯ ಮಟ್ಟದಲ್ಲಿ ಏನು ರಾಜ್ಯ ಸರ್ಕಾರ ಕೊಡ್ತದಲ್ಲ, ಅದನ್ನು ಕೇಂದ್ರದಿಂದಲೂ ಕೊಡಿಸ್ಬೇಕನ್ನುವಂಥ ನಾವೆಲ್ಲರೂ ಕೂಡಿ ಸನ್ಮಾನ್ಯ ಬಿ ಸಿ ಗದ್ದಿಗೌಡರ ಹತ್ರ ಕೇಳ್ಕೊಂಡಾಗ ಅವರೂ ಕೂಡ ಸ್ಪಂದನೆ ಮಾಡಿ ನಮ್ಮನ್ನೇ ಕರ್ಕೊಂಡೋಗಿ ಕೇಂದ್ರದವ್ರ ಜೊತೆ ಪತ್ರ ಕೊಟ್ಟು ಕೇಂದ್ರದಿಂದ ನೇಕಾರ ಸಮ್ಮಾನ ಯೋಜನೆ ಜಾರಿಗೊಳಿಸಬೇಕು ಅನ್ನುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ಯಾರ. ಆದ್ರೆ ಏನಾಗ್ಬಿಡ್ತೈತೆ ಅಂದ್ರೆ, ಇಲ್ಲಿ ನಮ್ಮ ರಾಜ್ಯದಾಗ ಒಂದು ಏಳೆಂಟು ಕಡೆ ಬೇರೆ ನೇಕಾರ ಸಮಸ್ಯೆಗಳು ಬೇರೆ ಬೇರೆ ಅದಾವೆ. ಈಗ ನಮಗೆ ಇಳಕಲ್ ನೇಕಾರ ಸಮಸ್ಯೆ ಬೇರೆ, ನಮ್ಮ ರಬಕವಿ ಬನಹಟ್ಟಿ ನೇಕಾರ ಸಮಸ್ಯೆಗಳು ಬೇರೆ, ಆಮೇಲೆ ಬೆಳಗಾವಿ ನೇಕಾರ ಸಮಸ್ಯೆಗಳು ಬೇರೆ, ದೊಡ್ಡಬಳ್ಳಾಪುರ ನೇಕಾರ ಸಮಸ್ಯೆಗಳು ಬೇರೆ.